ಮುಂಡರಗಿ ತಾಲೂಕು ದಂಡಾಧಿಕಾರಿ ಕಚೇರಿ ಹಾಗೂ ಗದಗ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಖಿ ಒನ್ ಸ್ಟಾಪ್ ಸೆಂಟರ್ ಇಲಾಖೆಯ ಸಹಯೋಗದಲ್ಲಿ ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಂಥ ಮುಂಡರಗಿ ತಹಶೀಲ್ದಾರ್ ಎರಿಸ್ವಾಮಿ ಪಿಎಸ್ ಮಾತನಾಡಿ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಬಾಲ್ಯ ವಿವಾಹ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಹೋರಾಟ ನಡೆಸುವುದಲ್ಲದೆ ಸ್ವಾವಲಂಬಿ ಜೀವನ ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ವಿಶೇಷ ಸೌಲಭ್ಯ ದೊರಕಲಿದೆ. ಮಹಿಳೆಯರು ಸಖಿ ಒನ್ ಸೆಂಟರ್ನಲ್ಲಿ ಮಾಹಿತಿಯನ್ನ ಪಡೆದು ಸದುಪಯೋಗ ಪಡೆದುಕೊಳ್ಳಿ ಎಂದರು. ಸಖಿ ಒನ್ ಸ್ಟಾಪ್ ಸೆಂಟರ್ ಇಲಾಖೆಯ ಅಧಿಕಾರಿ ಸುಜಾತ ಮಾತನಾಡಿ, ಇವತ್ತಿನ ದಿನಮಾನದಲ್ಲಿ 16 ವರ್ಷದ ಒಳಗಿನ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹೆಚ್ಚು ನಡೀತಾ ಇದೆ. ಅಂಥ ದೌರ್ಜನ್ಯಗಳು ಹೊರಗಿನವರಿಂದಲ್ಲ, ಮನೆಯಲ್ಲಿಯೇ ಇಂತಹ ಘಟನೆ ಹೆಚ್ಚು ನಡೀತಾ ಇದೆ. ಬರೀ ಕೆಲಸಕ್ಕೆ ಹೋಗುವುದು, ಮನೆಗೆ ಬರುವುದು, ಊಟ ಮಾಡೋದು, ಮಲಗುವುದು ಅಷ್ಟೇ ಮಾಡ್ತಿದ್ದೇವೆ, ಮಕ್ಕಳ ಕಡೆ ಕಾಳಜಿ ವಹಿಸುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. 60 ವರ್ಷ ವಯಸ್ಸಿನವರಿಗೂ ನಮ್ಮಲ್ಲಿ ಆಶ್ರಮ ಇವೆ, ಅದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಇರುವಂತಹ ಅಲ್ಪ ಸಮಯದಲ್ಲೇ ನಿಮ್ಗೆ ಆ ಮಾಹಿತಿನ ಹೇಳ್ತಾರೆ, ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಬೇಕಿದ್ರೆ ಅವ್ರನ್ನ ಸಂಪರ್ಕಿಸಿ, ಅವ್ರು ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅವ್ರು ನಿಮ್ಗೆ ಇದನ್ನ ಮಾಹಿತಿನ ಹೇಳ್ತಾರೆ. ನೀವು ಸೊಸೈಟಿನಲ್ಲಿ ಇರುವಾಗ ಆಗ್ಲಿ, ನಿಮ್ಗೆ ಎಲ್ಲೇ ಆ ತರದ ಯಾರಾದ್ರೂ ನೊಂದ ಮಹಿಳೆಯರು ಅಥವಾ ಇನ್ನೂ ಯಾರಾದ್ರೂ ನಿಮ್ಗೆ ಕಂಡು ಬಂದ್ರೆ ಅವ್ರಿಗೆ ನಿಮ್ಗೆ ಸಹಾಯ ಹಸ್ತನ ಚಾಚಲಿಕ್ಕೆ ನಿಮ್ಗೆ ಮಾಹಿತಿ ಇದ್ರೆ ಅಟ್ಲೀಸ್ಟ್ ಸಮಾಜದಲ್ಲಿ ಯಾರಿಗೂ ಆ ಥರ ತೊಂದರೆ ಆಗದಂಗೆ ನೀವು ಕಾಪಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೆ ಅವರು ಇರುವಂತಹ ಅಲ್ಪ ಸಮಯದಲ್ಲೇ ನಿಮ್ಗೆ ಆ ಮಾಹಿತಿನ ಹೇಳ್ತಾರೆ. ಇದನ್ನ ಸಂಪೂರ್ಣ ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಬೇಕಿದ್ರೆ ಅವ್ರನ್ನ ಸಂಪರ್ಕಿಸಿ, ಅವ್ರು ನಿಮ್ಗೆ.